ಹಾಯ್ ಹಲೋ ನಮಸ್ಕಾರ, welcome back to my YouTube channel. Good morning, ಶುಭೋದಯ ಎಲ್ರಿಗೂ ಕೂಡ ನನ್ನ ವ್ಲಾಗ್ಗೆ ಸ್ವಾಗತ. ನಮ್ಮ ಊರಲ್ಲಿ ಮೂರ್ನಾಲ್ಕು ದಿನದಿಂದ ಕಂಟಿನ್ಯೂಸ್ ಆಗಿ ಮಂಜು ಬೀಳ್ತಾ ಇದೆ. ನಿಮ್ಮೂರಲ್ಲಿ ಕೂಡ ಮಂಜು ಬೀಳ್ತಾ ಇದೆ ಅಂತೇಳಿ ಕಾಮೆಂಟ್ ಮಾಡಿ. ಈ ಥರ ಮಂಜು ಬೀಳ್ತಾ ಇದ್ದರೆ ಮಾವಿನಕಾಯಿ ಮಿಡಿ ಎಲ್ಲ ಉದುರ್ತತಿ, ಹಾಗೆಯೇ ಹುಳ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತನ್ನು ರೆಡಿ ಮಾಡ್ಕೊಂಡಿದ್ದೆ. ಇನ್ಸ್ಟೆಂಟಾಗಿ ಟೊಮೆಟೊ ಬಾತ್ ಯಾವ ಥರ ಮಾಡೋದು ಅಂತೇಳಿ ಒಂದು ರೆಸಿಪಿನೂ ಕೂಡ ನಿಮಗೆ ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು. ಈ ಥರ ಹಸಿರು ಬಟಾಣಿ ಹಾಕ್ಕೊಂಡು ಟೊಮೆಟೊ ಬಾತ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇನ್ನು ನಮ್ಮನೆ ಕೈ ತೋಟದಲ್ಲಿ ಗುಲಾಬಿ ಮೊಗ್ಗಲ್ಲಿ ಹೂವಾಗಿದೆ, ನೋಡ್ತಾ ಇರ್ಬೋದು ನೀವು. ರೆಡ್ ಕಲರ್ ರೋಸಸ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ವರ್ಷದ ಹಿಂದೆ ಹಚ್ಚಿರೋ ಗಿಡದಿಂದ ಇವಾಗ ಗುಲಾಬಿ ಹೂವು ಆಗ್ತಾ ಇದೆ, ಒಂದು ಮೊಗ್ಗು ಕೂಡ ಆಗಿದೆ. ರೆಡ್ ಕಲರ್ ರೋಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ದಿನನಿತ್ಯ ಹೂವು ಆಗ್ತಾ ಹೋದರೆ ದೇವ್ರಿಗೆ ಮುಡಿಸ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಇನ್ನು ನಾವು ಯಾವುದೇ ಗಿಡದಿಂದ ಹೂವು ಅಥವಾ ಹಣ್ಣು ಎಲೆಗಳನ್ನ ಕೀಳ್ತೀವಿ ಅಂದರೆ ನಾವು ಮೊದಲು ಗಿಡದ ಹತ್ರ ಅನುಮತಿ ತಗೊಂಡು ಕೀಳಬೇಕಂತೆ. ಎಕ್ಸ್ಪೆಷಲಿ ನಾವು ಎಕ್ಕಿ ಗಿಡದ ಎಲೆನ ಕೀಳ್ತೀವಿ ಅಂದರೆ ಚಪ್ಪಲಿನ ಬಿಚ್ಚಿ ನಾವು ಎಲೆನ ಕೀಳಬೇಕಂತೆ. ಇನ್ನು ಮುರಸಂಜೆ ಹೊತ್ತು ಅಥವಾ ಸಂಜೆ ಹೊತ್ತಿನ ಮೇಲೆ ನಾವು ಎಲೆಗಳನ್ನು ಕೀಳಬಾರ್ದು. ಇನ್ನು ಅಗತ್ಯ ಇದೆ ಅಂತಂದರೆ ಸ್ವಲ್ಪ ಗಿಡಕ್ಕೆ ಅಕ್ಕಿ ಕಾಳನ್ನು ಹಾಕಿ ನಾವು ಎಲೆನ ಕಿತ್ಕೋಬೇಕಾಗತ್ತೆ. ಇನ್ನು ನಾನು ಗಿರಣಿ ಹೋಗಬೇಕಿತ್ತು, ಸೊ ಹಾಗಾಗಿ ಈ ಥರ ರೇಷನ್ ಅಕ್ಕಿನ ತೊಳೆದು ಹಾಕಿಟ್ಕೊಂಡಿದ್ದೀನಿ. ಇದರಲ್ಲೇ ನಾನು ಇಡ್ಲಿ ರವಾನ ಒಡಿಸೋದು, ಹಾಗೆಯೇ ಜೋಳಕ್ಕೆ ಕೂಡ ಇದೇ ಅಕ್ಕಿನ ತಗೋತೀನಿ. ಮಧ್ಯಾಹ್ನದ ಊಟಕ್ಕೆ ರೊಟ್ಟಿಗೆ ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಹಾಗೆಯೇ ಮೊಟ್ಟೆ ಎಗ್ ಬುರ್ಜಿನ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಅಥವಾ ರಾತ್ರಿ ಊಟ ಮಾಡಬೇಕಾದ್ರೆ ರೊಟ್ಟಿ ಇಲ್ಲ ಅಂತಂದರೆ ಸರಿಯಾಗೋದಿಲ್ಲ. ಅಟ್ಲೀಸ್ಟ್ ಒಂದು ರೊಟ್ಟಿನಾದ್ರು ತಿಂದ್ವಿ ಅಂದರೆ ನಮಗೆ ಊಟ ಫುಲ್ಫಿಲ್ ಆದಂಗೆ ಅನಿಸುತ್ತೆ. ಕಾಳಗಿನಕೊಪ್ಪದಲ್ಲಿ ಲಕ್ಷ್ಮೀ ದೇವಿಯ ಜಾತ್ರೆ ಹಾಗೆ ಹೊನ್ನಾಟ ನಡೀತಾ ಇದೆ. ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿಗೆ ಲಾಸ್ಟ್ ಇದೆ ಜಾತ್ರೆ. ಸೊ ಹಾಗಾಗಿ ನೀವೇನಾದ್ರು ಜಾತ್ರೆಗೆ ಹೋಗ್ತೀರಿ ಅಂದರೆ ಇಪ್ಪತ್ತೈದನೇ ತಾರೀಕು ಒಳಗೆ ಹೋಗಿ ಬನ್ನಿ. ಅದ್ಧೂರಿಯಾಗಿ ಹೊನ್ನಾಟ ಹಾಗೆ ಕೂಡ ಜಾತ್ರೆ ಕೂಡ ನಡೀತಾ ಇದೆ. ಇನ್ನು ಜಾತ್ರೆಗೆ ನನ್ನ ಮಗ ಹಾಗೆ ನಮ್ಮ ಮನೆಯವ್ರು ಹೋಗಿ ಬಂದಿದ್ದರು. ಸಂಜೆ ಮನೆಗೆ ತ್ರಿವೇಣಿ ಅವ್ರ ಫ್ಯಾಮಿಲಿ ಬರ್ತೀನಿ ಅಂತೇಳಿ ಕಾಲ್ ಮಾಡಿದರು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೆ. ಅಮ್ಮನ ನೋಡದೆ ಸುಮಾರು ಒಂದು ಹದಿನೈದು ದಿವಸದ ಮೇಲಾಗಿತ್ತು. ಸೊ ಯಾವಾಗ ಬರ್ತಾಳೆ ಅಂಥೇಳಿ ವೆಯ್ಟ್ ಮಾಡ್ಕೊತ ನಿಂತಿದ್ವಿ. ಅವಳ ಟಾಯ್ಸ್ಗಳು, ಥಿಂಗ್ಸ್ಗಳು, ಚಪ್ಪಲಿಂದ ಹಿಡಿದೆಲ್ಲ ಕೂಡ ನಮ್ಮ ಮನೇಲೇ ಉಳಿದಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಒಂದು ಕವರಿಗೆ ಹಾಕಿಟ್ಟಿದ್ದೆ. ಹೀಗೆ ಬಂದು ಹೀಗೆ ಹೋಗ್ತೀನಿ, ಇನ್ನು ಉಳಿಯೋದಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಅವಳ ಥಿಂಗ್ಸ್ನೆಲ್ಲ ಅವ್ರ ಅಮ್ಮನ ಕಡೆ ಕೊಟ್ಟಿದ್ದೆ. ಸಮ್ಮುನ ಒಂದು ಸ್ವಲ್ಪ ಮುದ್ದಾಡಿದ್ವಿ. ಸಮ್ಮು ನನಗೆ ಒಂಥರ ಎರಡನೇ ಮಗಳು ಥರ ಆಗ್ಬಿಟ್ಟಿದ್ಲು. ಯಾಕಂತಂದರೆ ಅಷ್ಟು ಹೊಂದ್ಕೊಂಡ್ಬಿಟ್ಟಿದ್ಲು ನಮ್ಮ ಮನೆಗೆ. ನಮ್ಮ ಮನೇಲಿ ಚಿನ್ನುನ ಬಿಟ್ಟರೆ ಸಮೃದ್ಧಿನೇ ನಾವು ಇಷ್ಟೊಂದು ಹೊಂದಿಸ್ಕೊಂಡಿರೋದು. ಹಾಗೆಯೇ ಅವಳು ಕೂಡ ನಮಗೆ ತುಂಬ ಹೊಂದ್ಕೊಂಡಿದ್ದಾಳೆ. ಅವಳಂದರೆ ಅಷ್ಟು ಪ್ರೀತಿ ನಮ್ಮ ಮನೇಲಿ ಎಲ್ರಿಗೂ ಕೂಡ. ಅವಳು ಇವತ್ತು ಯರಗಟ್ಟಿಗೆ ಶಿಫ್ಟ್ ಆಗ್ತಾ ಇದ್ದಾಳೆ. ಸೊ ಸ್ವಲ್ಪ ಬೇಜಾರು ಕೂಡ ಆಯಿತು, ಲಾಸ್ಟಿಗೆ ಅಳು ಕೂಡ ಬಂತು. ಯಾಕಂತಂದರೆ ಸಮ್ಮುನ ನಮ್ಮ ಸ್ವಂತ ಮಗಳ ಅಂತಲೇ ನಾನು ಟ್ರೀಟ್ ಮಾಡಿದ್ದೆ. ಅಷ್ಟೆಲ್ಲ ಪ್ರೀತಿ ಮಾಡ್ತಾ ಇರೋ ಮಗಳು ಈಗ ಅಲ್ಲಿ ಊರಿಗೆ ಹೋಗ್ತಿದ್ದಾಳೆ ಅಂದರೆ ಬೇಜಾರಾಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಮಕ್ಕಳು ಅವ್ರವ್ರ ಮನೇಲಿ ಇದ್ರೇ ಚೆನ್ನಾಗಲ್ವ. ಸಮ್ಮನ್ನ ಕಳಿಸ್ಕೊಡ್ಬೇಕಾದ್ರೆ ನಮ್ಮ ಮನೆಯಿಂದನೇ ಯಾವುದೋ ಹೆಣ್ಮಗಳನ್ನ ಊರಿಗೆ ಕಳಿಸ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಯಿತು. ಯಾಕಂತಂದರೆ ಓಣಿಲಿರೋ ಎಲ್ಲ ಜನರೂ ಕೂಡ ಕೂಡಿದ್ವಿ. ನನಗಂತೂ ಅಳುನೇ ಬಂದುಬಿಡ್ತು, ತಡ್ಕೊಳಕ್ಕಾಗಲಿಲ್ಲ. ಅಳಬಾರ್ದಂತೇಳಿ ಎಷ್ಟು ಕಂಟ್ರೋಲ್ ಮಾಡಿಕೊಂಡ್ರೂ ಕೂಡ ಅಳು ತಡೆಯೋಕ್ಕಾಗಲಿಲ್ಲ. ಇನ್ನು ಸಂಜೆ ಗಿರಣಿಗೆ ಬಂದಿದ್ದೆ, ಆರ್ಯನ್ ಕೂಡ ಕರ್ಕೊಂಬಂದಿದ್ದೆ. ಮೊನ್ನೆ ಶಿವಾಜಿ ಜಯಂತಿ ಆಯ್ತಲ್ಲ, ಆವಾಗ ಇಲ್ಲಿ ಸೆಲೆಬ್ರೇಷನ್ ಕೂಡ ಮಾಡಿದರು. ನನಗಿಲ್ಲಿ ಬರಲಿಕ್ಕಾಗಿರಲಿಲ್ಲ. ಸೊ ಇಲ್ಲಿ ಗಿರಣಿಗೆ ಬಂದಿದ್ನಲ್ಲ, ಗಿರಣಿಯಿಂದ ಒಂದೆರಡು ಹೆಜ್ಜೆ ಬಂದರೆ ಕಿಲ್ಲಾ ಕೋಟೆ ಇದೆ. ಸೊ ಹಾಗಾಗಿ ರಾತ್ರಿ ಹೊತ್ತು ಲೈಟಿಂಗಲ್ಲಿ ಕಿಲ್ಲಾ ಕೋಟೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದನ್ನು ಕೂಡ ಒಂದಿಷ್ಟು ವೀಡಿಯೋಸ್ನ ಮಾಡಿಕೊಂಡೆ. ಇವತ್ತು ತುಂಬ ಮಂಗಗಳು ಬಂದಿದ್ವು. ಟೆರೆಸ್ ಮೇಲ್ಗಡೆ ಹತ್ತಿ ನಮ್ಮ ಸಿಂಟೆಕ್ಸಿನ ಪೈಪ್ ಕೂಡ ಲೂಸ್ ಮಾಡಿದ್ವು. ನಾವೇನು ಅಂದ್ಕೊಂಡಿದ್ವಿ, ಸಿಂಟೆಕ್ಸ್ ತುಂಬಿ ನೀರು ಹನಗ್ತಾ ಇದೆ ಅಂತ ಅಂದ್ಕೊಂಡಿದ್ವಿ. ಬಟ್ ಏನಾಗ್ಬಿಟ್ಟಿದೆ ಅಂದರೆ ಪೈಪ್ ಲೂಸ್ ಕನೆಕ್ಷನ್ ಆಗಿಬಿಟ್ಟು ಪೂರ್ತಿ ಸ್ಲ್ಯಾಬೆಲ್ಲ ನೀರು ಚೆಲ್ಬಿಟ್ಟಿತ್ತು. ಸ್ವಲ್ಪ ಸ್ಲ್ಯಾಬಲ್ಲಿ ನೀರು ಕೂಡ ಅವಾಗವಾಗ ಹನಗ್ತಾ ಇರತ್ತೆ ಅಂತ ಹೇಳಿ ನಾವು ಅಷ್ಟೇನು ಟೆನ್ಷನ್ ತೊಗೊಳಕ್ಕೆ ಹೋಗಿಲ್ಲ. ಬಟ್ ರಾತ್ರಿ ಮೇಲ್ಗಡೆ ಸ್ಲ್ಯಾಬ್ ಹತ್ತಿ ನೋಡಿದರೆ ಪೈಪ್ ಲೂಸಾಗಿ ನೀರು ತುಂಬ ಲೀಕೇಜ್ ಆಗ್ತಾಯಿತ್ತು. ಸೊ ಅದನ್ನು ಕೂಡ ಮಾವ ಸ್ವಲ್ಪ ಟೈಟ್ ಮಾಡಿದರು. ನಮ್ಮ ಕಡೆ ಮಂಗ ಬಂದರೆ ಇದೇ ಥರ ಹಾವಳಿ, ಒಂದಲ್ಲ ಒಂದು ಏನಾರು ಕೆಡಿಸಿಟ್ಟು ಹೋಗಿರ್ತವೆ. ಸೊ ಮಂಗಗಳೆಲ್ಲ ಸೇರಿಸಿ ರಾತ್ರಿ ಒಂದು ಕೆಲಸ ಹಚ್ಚಿದ್ವು ನನಗೆ. ಇದೆಲ್ಲ ಟೆರೆಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪೂರ್ತಿ ಒಂದು ಅರ್ಧ ಟೆರೆಸ್ ತನಕ ನೀರು ನಿಂತಿತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.